Good evening to all. ಯಾರ್ಯಾರು live ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಜಾಯಿನ್ ಆಗಿ. ಜೊತೆಗೆ ಒಂದು ಲೈಕ್ ಕೊಡೋದ್ರ ಮೂಲಕ ನನ್ನ ಲೈವಿಗೆ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಪ್ರತಿ ಸಲದಂತೆ ಆ್ಯಕ್ಚುಲಿ ಸುಮಾರು ದಿನ ಆಯಿತು, more than 15 days I think ನಂಗೆ live ಮಾಡೋಕ್ಕಾಗಿಲ್ಲ. ಮತ್ತು first time many days later, ಹೌದಾ, ಸುಮಾರು ದಿನಗಳ ನಂತರ ನಾನು ಮತ್ತೆ live ಮಾಡ್ತಾಯಿದ್ದೀನಿ. ಪ್ರತಿ ಸಲ ಬೇರೆದವರು ಜಾಯ್ನ್ ಆಗೋತನ ಸುಧಾಮೂರ್ತಿ ಅಮ್ಮನವರ ಮನದ ಮಾತು ಪುಸ್ತಕವನ್ನು ಆಲ್ರೆಡಿ ಮುಗಿಸ್ಲಿಕ್ಕೆ ಬಂದಿದ್ದೀವಿ, ಹೌದಾ. 26th topic ಅಪರಿಚಿತ ಮಹಾದಾನಿ ಅಂತ ಇದೆ. ನೋಡೋಣ ಏನಿದೆ ಇದರಲ್ಲಿ ಅಂತೇಳಿ. ಓಕೆ, ಸಾಮಾಜಿಕ ಸಂಘ ಸಂಸ್ಥೆಗಳನ್ನು ನಡೆಸಲು ಹಣ ಬೇಕು. ಈ ಹಣವನ್ನು ಪರರಿಂದ ಪಡೆಯುವುದು ಮಹಾ ಪ್ರಯಾಸದ ಕೆಲಸ. ಅಮೇರಿಕಾದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಒಂದು ವಿಭಾಗವಿರುತ್ತದೆ, ಅದಕ್ಕೆ ಫಂಡ್ ರೈಸಿಂಗ್ ಡಿಪಾರ್ಟ್ಮೆಂಟ್ ಎನ್ನುತ್ತಾರೆ. ಅವರ ಕೆಲಸವೆಂದರೆ ಸಿರಿವಂತರನ್ನು ಗುರುತಿಸುವುದು, ಅವರ ಮನವೊಲಿಸಿ ಹಣ ಪಡೆಯುವುದು. ಈ ಥರದ ವಿಚಾರಧಾರೆಯು ಇನ್ನೂ ಭಾರತದಲ್ಲಿ ಬಂದಿಲ್ಲ. ಸಾಮಾಜಿಕ ಕೆಲಸಗಳಂದ ತಕ್ಷಣ ತಮ್ಮ ಸ್ವಂತ ದುಡ್ಡನ್ನು ಹಾಕಿ ಸಮಾಜಕ್ಕೆ ಕೆಲಸ ಮಾಡಲಿಕ್ಕೆ ಕೆಲವು ಸಲ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಅಲ್ಲಿ ಫಂಡ್ ರೈಸಿಂಗ್ ಡಿಪಾರ್ಟ್ಮೆಂಟ್ ಅಂತ ಒಂದು ಮಾಡಿರ್ತಾರೆ. ಆ ಡಿಪಾರ್ಟ್ಮೆಂಟ್ನವರು ಶ್ರೀಮಂತರನ್ನ ಗುರುತಿಸಿ ಅವರ ಮನಸ್ಸನ್ನು ಒಲಿಸ್ತಾರೆ. ನಿಮ್ಮ ಹತ್ರ ಎಷ್ಟೊಂದೆಲ್ಲ ಏನಿದೆ, ಶ್ರೀಮಂತಿಕೆ ಇದೆ, ಐಶ್ವರ್ಯ ಇದೆ, ಹೌದಾ, ನಿಮ್ಮಿಂದ ಸಮಾಜಕ್ಕೆ ಒಳ್ಳೆ ಕೆಲಸಗಳಾಗಲಿ, ನಿಮ್ಮಿಂದ ಒಂದಿಷ್ಟು ಕೊಡುಗೆ ಸಿಗಲಿ, ನಿಮ್ಮಿಂದ ನಾಲ್ಕಾರು ಜನರಿಗೆ ಸಹಾಯ ಆಗಲಿ, ಮತ್ತು ನಿಮಗೆ ಈ ಥರ ಎಲ್ಲ ಪುಣ್ಯ ಬರೋದು ಅದೆಲ್ಲ ಸೆಕೆಂಡರಿ. ಮತ್ತು ನೀವು GST ಈ ಥರ ಎಲ್ಲ ನೀವೇನು ಮಾಡ್ಬೋದು, ಇನ್ಕಮ್ ಟ್ಯಾಕ್ಸಿಂದ ನೀವು ಬಚಾವ್ ಆಗ್ಬೋದು. ಎಲ್ಲ ರೀತಿಯಿಂದ ಒನ್ ವೇ ಎಲ್ಲ ಎಲ್ಲ ರೀತಿಯಿಂದ ಅವ್ರಿಗೆ ಹೇಳಿ ಅವರ ಮನಸ್ಸನ್ನು ಒಲಿಸಿ ಅವರಿಂದ ಹಣವನ್ನು ಸಂಗ್ರಹ ಮಾಡಿ ಆ ಹಣವನ್ನು ಸಮಾಜ ಉಪಯೋಗ ಕೆಲಸಗಳಿಗೆ ಏನು ಮಾಡ್ತಾರ, ಬಳಸ್ತಾರ ಅಲ್ವಾ. ಅದೇ ಥರ ನನ್ನ ಗೆಳತಿ ಮೈಥಿಲಿ ಒಂದು ಸಾಮಾಜಿಕ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಾಳೆ. ಅವಳು ಈ ಸಂಸ್ಥೆಯ ಮುಖ್ಯಸ್ಥೆ. ಮಧ್ಯಮ ತರಗತಿಯ ಮೈಥಿಲಿ ಚೆನ್ನಾಗಿ ಮಾತಾಡುತ್ತಾಳೆ, ಎಲ್ಲರೊಂದಿಗೂ ಚೆನ್ನಾಗಿ ಬೆರೆಯುತ್ತಾಳೆ. ಒಂದು ಮುಂಜಾನೆ ಅವಳು ನನಗೆ ಫೋನ್ ಮಾಡಿದಳು. ನಾನು ಇಂದು ಒಬ್ಬ ಸಿರಿವಂತರ ಮನೆಗೆ ಫಂಡ್ ರೈಸಿಂಗಿಗಾಗಿ ಹೋಗುತ್ತಾ ಇದ್ದೇನೆ, ನನಗೆ ಸಂಕೋಚವಾಗುತ್ತಿದೆ, ನನ್ನೊಂದಿಗೆ ನೀನು ಬರುವೆಯಾ ಎಂದಳು. ಅದ ಒಬ್ಬ ಶ್ರೀಮಂತರ ಮನೆಗೆ ನಾನೇನು ಮಾಡ್ತಾ ಇದ್ದೀನಿ ಮತ್ತು ಫಂಡ್ ರೈಸಿಂಗಿಗೆ ಹೋಗ್ತಾ ಇದ್ದೀನಿ. ನನಗೆ ಒಬ್ಬಳಿಗೆ ಹೋಗ್ಲಿಕ್ಕೆ ಯಾಕೋ ಏನಾಗ್ತಾ ಇದೆ, ಸಂಕೋಚ ಆಗ್ತಾ ಇದೆ, ನನ್ನ ಜೊತೆಗೆ ಬರ್ತೀಯಾ ಅಂಥೇಳಿ ಏನು ಮಾಡ್ತಾರೆ ಅವರು, ಸುಧಾಮೂರ್ತಿ ಅಮ್ಮನವರಿಗೆ ಕೇಳ್ತಾರ. ನೋಡೋಣ ಅಮ್ಮ ಏನು ರಿಪ್ಲೈ ಮಾಡ್ತಾರ ಅಂಥೇಳಿ ಅಲ್ವಾ. ಎಸ್, ನಾನು ಇದುವರೆಗೆ ಇಂಥ ಕೆಲಸಕ್ಕೆ ಹೋಗಿರಲಿಲ್ಲ, ಅದಕ್ಕೆ ಒಪ್ಪಿಕೊಂಡೆ. ನೋಡಿ, ಸುಧಾಮೂರ್ತಿ ಅಮ್ಮನವ್ರಿಗೆ ಏನಿತ್ತು, ಕುತೂಹಲ ಇತ್ತು. ಇಲ್ಲಿ ತನಕ ಅವ್ರು ಈ ಥರ ಕೆಲಸಕ್ಕೆ ಯಾವತ್ತೂ ಹೋಗಿರೋದಿಲ್ಲ. ನೋಡೋಣ ಹೇಗಿರುತ್ತೆ ಸಿಚುವೇಶನ್, ಇವ್ರೇನು ಕೇಳ್ತಾರ, ಅವ್ರು ಯಾವ ಥರ ರಿಯಾಕ್ಷನ್ ಇರುತ್ತೆ, ಏನಿರುತ್ತೆ, ಯಾವ ಥರ ಇವ್ರು ಒಪ್ಪಿಸ್ತಾರ, ಈ ಥರ ಎಲ್ಲ ಕ್ಯೂರಿಯಾಸಿಟಿ ಅಮ್ಮಗಿತ್ತು ಸುಧಾಮೂರ್ತಿ ಅಮ್ಮನವರಿಗೆ. ಹಾಗಾಗಿ ಅವರು ಏನು ಮಾಡಿದರು, ಒಪ್ಕೊಂಡ್ರು. ಎಸ್, ಬೆಂಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿ. Yes Aditya sir, good evening. Actually ನೆನೆಸ್ಕೊಂಡೆ ನಾನು, ಮೇ ಬಿ ಜಾಯಿನ್ ಆಗ್ತಾರಾ ಯಾರಾದರೂ ಅಂತೇಳಿ. ಜಾಯಿನ್ ಆಗಿದ್ದೀರಾ, thank you for your support sir. Tea coffee ಆಯಿತಾ? ನಿಮ್ಮ ವಿಡಿಯೋ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ. ಕೆಲವೊಂದು ಹಿಂದಿ ಸಾಂಗಿಗೆ ಎಡಿಟ್ ಮಾಡಿದ್ದೀರಲ್ಲ, ಯಾರೋ ಹಿಂದಿ ಹೀರೋಯಿನ್ ಫೋಟೋ, ನಿಮ್ಮದು ಫೋಟೋ ತುಂಬ ಚೆನ್ನಾಗಿದೆ, ಅದು ನೋಡಿದೆ ಖುಷಿ ಆಯಿತು. ಎಸ್, ನಾನು ಮನೆಗೆ ಬಂದ ತಕ್ಷಣ ಟೀ ಕುಡದೆ ಮಾಡ್ತಾಯಿದ್ದೀನಿ. ಸುಮಾರಷ್ಟು ದಿನ ಆಗಿತ್ತು ಮಾಡೋಕ್ಕಾಗಿದ್ದಿಲ್ಲ, ಟೈಮ್ ಇದಾಗಲಿಲ್ಲ. ಇವತ್ತು ಶಾಪಿಂದ ಸ್ವಲ್ಪ ಬೇಗ ಬಂದೆ, ಹಾಗಾಗಿ ಒಂದು ಲೈವ್ ಮಾಡೋಣ ಒಂದು ಅರ್ಧ ಗಂಟೆ ಅಂತ ಮಾಡ್ತಾಯಿದ್ದೀನಿ sir. Yes, thank you for your support. ಎಲ್ಲಿ ಅರುಣಾಚಲ ಪ್ರದೇಶದಲ್ಲೇ ಇದ್ದೀರಾ? ನಿಜವಾಗ್ಲೂ ಇಷ್ಟು ವಿಂಟರ್ ಸೀಸನ್ ಇದೆ, ಅಲ್ಲಿ ಹೇಗಿರ್ತೀರೋ ಏನೋ ನಮಗೆ ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ. Really you are great sir. Yes, ಗ್ರೇಟೇ ಅಲ್ವಾ? ಈ ಥರ ಸೀಸನ್ನಲ್ಲಿ ಆ ಕಡೆ ಎಲ್ಲ ಬೌಂಡ್ರೀಸಲ್ಲಿರೋ ತುಂಬ ಕಷ್ಟ ಆಗುತ್ತೆ ಅರುಣಾಚಲ ಪ್ರದೇಶಲ್ಲೆಲ್ಲ. ಹಾಗಾಗಿ ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ, ಸುರಕ್ಷಿತವಾಗಿರಿ ಸರ್. ಎಲ್ಲರೂ ನಿಮ್ಮ ಯೋಧರ ಬಗ್ಗೆನೇ ಏನು ಮಾಡ್ತಿರ್ತಾರ, ಪ್ರಾರ್ಥನೆ ಮಾಡ್ತಿರ್ತಾರ. ನಿಮ್ಗೆ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ. ಎಸ್, ನಾನು thank you sir. Actually ಟೈಮೇ ಸೆಟ್ ಆಗ್ತಾ ಇಲ್ಲ, ಕಾನ್ಸೆಪ್ಟ್ ಇದೆ. ಡೈಲಿ ಅಡುಗೆ ಅಂತೂ ನೋಡಿ ಸರ್, ಇವತ್ತು ಸುಮಾರಷ್ಟು ಅಡುಗೆ ಮಾಡಿದ್ದೀನಿ. ಬೆಳಗ್ಗೆ ಟಿಫಿನ್ನಿಗಂತೂ ಮಾಡಿರ್ತೀವಿ, ಹೌದಾ? ಎರಡು ಥರ ಬಾಜಿ ಮಾಡಿದ್ದೀನಿ. ಒಂದು ಕುಂಬಳಕಾಯಿ ಕೊಟ್ಟಿದ್ರು ಪಕ್ಕದ ಮನೆ ಅಮ್ಮ, ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ಇನ್ನೊಂದು ಹೀರೆಕಾಯಿ ಪಲ್ಯ ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ, ರೈಸ್ ಸಾಂಬಾರು. ಡೈಲಿ ಅಂತೂ ಅಡುಗೆ ಇದ್ದೇ ಇರುತ್ತೆ, ಗೊತ್ತಿದೆ ನಿಮ್ಗೆ. ಬಟ್ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ ನಮ್ಗೆ ಏನಾಗುತ್ತೆ, ಕಷ್ಟ ಆಗತ್ತೆ. ಒಂದೆರಡು
Rupees 150 received on PhonePe.
ಅವಾಗ ಒಂದೆರಡು ವಿಡಿಯೋ ಮಾಡಿದೆ, ಕುಕಿಂಗ್ ವಿಡಿಯೋನು ಇರಲಿ ಅಂಥೇಳಿ. ಬಟ್ ಈಗೀಗ ಮತ್ತೆ ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಟ್ರೈ ಮಾಡೋಣ ಸರ್. ನೀವು ಸ್ವಲ್ಪ ಟೈಮ್ ತೊಗೊಂಡು ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ ಸರ್.
ನಿಮ್ಗೆ ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ. ಲೈವು ಆ ಥರ ಏನಾರು ಇದ್ದರೆ ನಾನು ನಿಮ್ಗೆ ಲೈವಿಗಿನ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತೀನಿ. ಬಟ್ ವಿಡಿಯೋಸ್ ನೋಡ್ತೀನಿ, ತುಂಬ ಚೆನ್ನಾಗಿದೆ ಎಲ್ಲ. ಎಸ್, ಬೆಂಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿ ಇದ್ದ ಫಾರಂ ಹೌಸ್ನ ಮನೆಯದು. ಬೆಂಗಳೂರಿಂದ ಸ್ವಲ್ಪ ದೂರ ಹೋಗಬೇಕಿತ್ತು. ಸುಮಾರು 25 ಎಕರೆಯ ಜಾಗ. ನೋಡಿ, ಫಾರಂ ಹೌಸು 25 ಎಕರೆ ಜಾಗದಲ್ಲಿ ಇತ್ತಂತೆ. ಅದರ ಸುತ್ತಲೂ ಚೆಲುವಿನ ತೋಟ. ಸುತ್ತಲೂ ಏನಿತ್ತು? ಚೆನ್ನಾಗಿರೋ ಗಾರ್ಡನ್ ಇತ್ತು. ತೋಟದಲ್ಲಿ ಹಲವಾರು ಸುಂದರ ಹಣ್ಣು ಹೂವಿನ ಗಿಡಗಳು, ವಿಶಾಲವಾದ ಮಾವಿನ ಮರ, ಅಲ್ಲಲ್ಲಿ ಜಿಂಕೆ ನವಿಲು ಕಾಣುತ್ತಿತ್ತು. ನೋಡಿ, ಫಾರ್ಮ್ ಹೌಸಲ್ಲಿ ಏನಿತ್ತಂತೆ? ಜಿಂಕೆ ಮತ್ತು ನವಿಲು ಇತ್ತು. ಆಕರ್ಷಕವಾದ ಸಾಂಪ್ರದಾಯಿಕವಾದ ಮೈಸೂರು ತೊಟ್ಟಿಯ ಮನೆ. ಹೊರಗಿನಿಂದ ಬಂದವರಿಗೆ ಮೇಲ್ನೋಟಕ್ಕೆ ಅದೊಂದು ಋಷ್ಯಾಶ್ರಮದಂತೆ ಕಾಣುತ್ತಿತ್ತು. ಋಷಿಗಳ ಆಶ್ರಮದಂತೆ ಅದು ಹೊರಗಡೆಯಿಂದ ಕಾಣಿಸ್ತಾ ಇತ್ತು. ಹೌದಾ? Thank you for your support sir, Aditya sir. ಮನೆಯೊಳಗೆ ಹೋಗುವುದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಹೌದಾ? ಹೊರಗಡೆಯಿಂದ ಋಷಿಗಳ ಆಶ್ರಮ ಥರ ಕಂಡರೂ ಸಹಿತ ಮನೆ ಒಳಗಡೆ ಎಂಟ್ರಿ ಏನಿರಲಿಲ್ಲ, ಅಷ್ಟು ಈಸಿ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಸುಧಾಮೂರ್ತಿ ಅಮ್ಮನವರು. ಭದ್ರತಾ ಸಿಬ್ಬಂದಿಯವರು ಒಂದಾರು ಪ್ರಶ್ನೆಗಳನ್ನು ಕೇಳಿ ಒಳಗೆ ಬಿಟ್ಟರು. ಸೆಕ್ಯೂರಿಟೀಸ್ ಸುಮಾರಷ್ಟು ಕ್ವಶನ್ಸ್ಗಳನ್ನು ಕೇಳಿ ಎಲ್ಲ ತಪಾಸಣೆ ಮುಗಿಸಿದ ಮೇಲೆ ಏನು ಮಾಡ್ತಾರೆ, ಇವರಿಗೆ ಒಳಗಡೆ ಕಳಿಸ್ತಾರೆ. ಮನೆಯೊಳಗೆ ವೈಭವ ಹೇಳತೀರದಷ್ಟು. ಸುಂದರವಾದ ಹೆಸರಾಂತ ಕಲಾವಿದರಿಂದ ಮಾಡಲ್ಪಟ್ಟ ಚಿತ್ರಗಳು ಗೋಡೆಯನ್ನು ಅಲಂಕರಿಸಿದ್ದರೆ, ಪರ್ಷಿಯನ್ ರತ್ನಗಂಬಳಿ ನೆಲಕ್ಕಪ್ಪಿಕೊಂಡಿದ್ದವು. ಮನೆಯ ಮಧ್ಯೆ ಕಾರಂಜಿಯು ಉಕ್ಕೇರುತ್ತಿತ್ತು. ಮನೆಯ ಒಡತಿ ಉಯ್ಯಾಲೆಯ ಮೇಲೆ ಕುಳಿತು ತೂಗಿಕೊಳ್ಳುತ್ತಿದ್ದಳು. ಉಯ್ಯಾಲೆಯ ಸರಪಳು ಚಿನ್ನದ್ದು. ಮೈ ಗಾಡ್! ಅದು ಲಕಲಕನೆ ಹೊಳೆಯುತ್ತಿದ್ದವು. ನಮ್ಮನ್ನು ನೋಡಿದ ಕೂಡಲೇ ಅವಳು ಅನತಿ ದೂರದಲ್ಲಿ ಕುಳಿತುಕೊಳ್ಳಲು ಸನ್ನೆ ಮಾಡಿದಳು. ದೂರದಿಂದ ಅವಳನ್ನು ನೋಡಿದಾಗ ನಿಜ ಜೀವನದಲ್ಲಿ 50ರ ಮೇಲ್ಪಟ್ಟ ವಯಸ್ಸಿನಂತಿದ್ದರೂ ನೋಡಲು ಇನ್ನೂ ಚಿಕ್ಕವಳಾಗಿ ಕಂಡಳು. ಸುಂದರವಾದ ಸಿಫಾನ್ ಸೀರೆ ಧರಿಸಿದ್ದಳು. ಮನೆಯಲ್ಲಿ ಶ್ರೀಗಂಧದ ಪರಿಮಳವಿತ್ತು. ಬಣ್ಣ ಬಣ್ಣದ ಆರ್ಕಿಡ್ ಹೂಗಳ ಪರಿಮಳವಿಲ್ಲದೆ ಹೂದಾನಿಯಲ್ಲಿ ನಗುತ್ತಿದ್ದವು. ತರುಣಿ ಸೆಕ್ರೆಟರಿ ಅವಳ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದಳು. ಆ ಮಹಿಳೆ ಉಯ್ಯಾಲೆಯನ್ನು ತೂಗಿಸಿಕೊಳ್ಳುತ್ತಲೇ ಇದ್ದಳು.
ಇಂಥ ಸುಂದರವಾದ ವಾತಾವರಣದಲ್ಲಿ ಒಂದೇ ಒಂದು ಕಾಣುತ್ತಿರಲಿಲ್ಲ, ಅದು ನಗು ಮತ್ತು ಆತ್ಮೀಯತೆ. ನೋಡಿ, ಇಷ್ಟೆಲ್ಲ ವೈಭವಪೂರಿತ ಮನೆ ಇದೆ, ಆದರೆ ಒಂದು ಮಿಸ್ ಹೊಡಿತಾ ಇತ್ತಲ್ಲಿ ಅಂತ ಹೇಳ್ತಾರೆ ಸುಧಾಮೂರ್ತಿ ಅಮ್ಮನವರು. ಏನದು ಅಂತ ಹೇಳಿದ್ರೆ ಒಂದು ನಗು ಇರಲಿಲ್ಲ ಮತ್ತು ಆತ್ಮೀಯತೆ ಇರಲಿಲ್ಲ ಅಲ್ಲಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಚಿನ್ನ, ರತ್ನಗಂಬಳಿ, ಹೂವಿನ ಪರಿಮಳ, ಸೆಕ್ಯೂರಿಟಿ, ಸೆಕ್ರೆಟ್ರಿ ಎಲ್ಲರೂ ಇದ್ದರು, ಆದರೆ ಅಲ್ಲಿ ಏನಿರಲಿಲ್ಲ, ಒಂದು ಮಂದಹಾಸ, ಒಂದು ಆತ್ಮೀಯತೆಯ ಸೊಗಡಲ್ಲಿ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರ ಮನೆಗೆ ಹೋದರೂ ಮನೆಯಲ್ಲಿ ಎಲ್ಲ ಸೌಕರ್ಯವಿದ್ದರೂ ಮನೆಯೊಡತಿಯಲ್ಲಿ ಆತ್ಮೀಯತೆ ಇಲ್ಲಾದರೆ ಅದು ಅರಮನೆಯಾದರೂ ಮುಳ್ಳಿನ ಮನೆ. ಏನೋ ಒಂದು ಗಾದೆ ಮಾತಿದೆಯಲ್ಲ, ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದಿರಬೇಕು ಅಂತೇಳಿ. ಚಿಕ್ಕದಾಗಿ ಮನೆ ಇದ್ದರೂ ಸಹಿತ ಆತ್ಮೀಯತೆಯಿಂದ, ಆದರದಿಂದ ಅವ್ರನ್ನ ಸ್ವಾಗತ ಮಾಡಿ, ಮನೆಯಲ್ಲಿ ಒಂದು ಹನಿ ನೀರೇ ಇರಲಿ, ಅದನ್ನು ಕೊಟ್ಟರೆ ಎಷ್ಟು ಖುಷಿಯಿಂದ ಏನು ಮಾಡ್ತಾರೆ ಅವರು, ಆತಿಥ್ಯವನ್ನು ಸ್ವೀಕಾರ ಮಾಡಿ ಬರ್ತಾರೆ. ಚಿನ್ನದ ತಟ್ಟೆ, ಚಿನ್ನ ಸ್ಪೂನ್ ಇದ್ದು ಕೂತ್ಕೊಳ್ರಿ ಅಂಥೇಳಿ ಒಂದು ನಗು ಇಲ್ಲ, ಆತ್ಮೀಯತೆ ಇಲ್ಲ ಅಂತ ಹೇಳಿದ್ರೆ ಎಲ್ಲದೂ ವ್ಯರ್ಥ ಅಂಥೇಳಿ ಸುಧಾಮೂರ್ತಿ ಅಮ್ಮನವ್ರು ಏನು ಮಾಡ್ತಾ ಇದ್ದಾರ, ಹೇಳ್ತಾ ಇದ್ದಾರೆ. ಎಸ್, ಸ್ನೇಹ ಆತ್ಮೀಯತೆ ತುಂಬಿದ ವ್ಯಕ್ತಿಗೆ ಭಾಷೆಯ ಬಂಧನವಿಲ್ಲ, ಅಂತಸ್ತಿನ ಆತಂಕವಿಲ್ಲ, ವಯಸ್ಸಿನ ಪರಿಮಿತಿ ಇಲ್ಲ. ಮೈಥಿಲಿ ತನ್ನ ಸಂಸ್ಥೆಯ ಕೆಲಸವನ್ನು ಅತಿಶಯೋಕ್ತಿಯೊಂದಿಗೆ ಹೇಳುತ್ತಲೇ ಇದ್ದಳು. ಅದು ಮೈಥಿಲಿಯ ತಪ್ಪಲ್ಲ, ಅವಳ ಕೆಲಸವೇ ಅಂಥದ್ದು. ಮನೆ ಒಡತಿ ಒಂದಕ್ಷರವೂ ಮಾತನಾಡಲಿಲ್ಲ. ಯಾವ ವ್ಯಕ್ತಿ ಹೆಚ್ಚು ಮಾತನಾಡುವುದಿಲ್ಲವೋ ಅವರ ಮನಸ್ಸಿನ ಆಳ ಬಹಳ. ಅವರ ಮನದಲ್ಲಿ ಆಗುವ ಯಾವುದೇ ವಿಚಾರ ಇನ್ನೊಬ್ಬರಿಗೆ ತಿಳಿಯುವುದಿಲ್ಲ. ಸಾಮಾನ್ಯವಾಗಿ ಸಿರಿವಂತರು ಇದೇ ರೀತಿ ಇರುತ್ತಾರೆ. ಸರಳ ಸ್ವಭಾವದ, ಅದರಲ್ಲಿಯೂ ಉತ್ತರ ಕರ್ನಾಟಕದವರು ತಮ್ಮ ಮನಸ್ಸನ್ನು ತೆರೆದಿಟ್ಟ ಪುಸ್ತಕದಂತೆ ಬಡಬಡನೆ ಓದಿಬಿಡುತ್ತಾರೆ, ಮೈಥಿಲಿಯ ತರಹ. ಮೈಥಿಲಿ ಮಾತು ನಿಲ್ಲಿಸಿದಳು. ಸ್ಮಶಾನ ಮೌನವು ರಾಜ್ಯವಾಳಿತು. ನೋಡಿ, ಎಷ್ಟು ಚೆನ್ನಾಗಿ ಹೋಲಿಕೆ ಕೊಡ್ತಾರ ಇಲ್ಲಿ ಸುಧಾಮೂರ್ತಿ ಅಮ್ಮನವರು. ಕೊನೆಗೆ ಮನೆ ಒಡತಿ ಮುತ್ತುದಿರಿದಂತೆ ಹೇಳಿದಳು, ನಿಮ್ಮ ಪೇಪರ್ಸ್ ನನ್ನ ಸೆಕ್ರೆಟರಿಗೆ ಕೊಡಿ, ನಾನು ವಿಚಾರ ಮಾಡಿ ಹೇಳುತ್ತೇನೆ. ಮೈಥಿಲಿಯ ಉತ್ಸಾಹ ಜರ್ರನೆ ಇಳಿಯಿತು. ಈ ಮಾತನ್ನು ಅವರು ಫೋನಿನಲ್ಲಿ ತಿಳಿಸಬಹುದಿತ್ತಲ್ಲ, ನಾವು ವ್ಯರ್ಥವಾಗಿ ಅರ್ಧ ದಿನ ಈ ಕೆಲಸಕ್ಕಾಗಿ ಹಾಳು ಮಾಡಿಕೊಂಡೆವಲ್ಲ ಎನ್ನಿಸಿತು. ಹಲವಾರು ತಿಂಗಳುಗಳೇ ಕಳೆದವು. ನಾನು ತಿರುಗಿ ಮೈಥಿಲಿಯನ್ನು ಭೇಟಿಯಾಗಿದ್ದು ಯಾವುದೋ ಒಂದು ಶಾಲೆಯ ಸಮಾರಂಭದಲ್ಲಿ. ಮೈಥಿಲಿಯನ್ನು ನೋಡಿದ ಕೂಡಲೇ ನನಗೆ ಆ ಸಿರಿವಂತ ಹೆಂಗಸಿನ ನೆನಪಾಯಿತು.
ಹಲವಾರು ತಿಂಗಳುಗಳೇ ಕಳೆದವು. ನಾನು ತಿರುಗಿ ಮೈಥಿಲಿಯನ್ನು ಭೇಟಿಯಾಗಿದ್ದು ಯಾವುದೋ ಒಂದು ಶಾಲೆಯ ಸಮಾರಂಭದಲ್ಲಿ. Yes Aditya brother, one time ಬನ್ನಿ ಅರುಣಾಚಲ ಪ್ರದೇಶಕ್ಕೆ. ಹೋದ ವಾರ ಬೆಂಗಳೂರಿನಿಂದ ಬಂದಿದ್ದರು, ಅವ್ರು ಸಿಕ್ಕಿದ್ರೆ ಬಹಳ ಖುಷಿಯಾಗಿ ಹೋದರು ಸಿಸ್ಟರ್. ಹೌದಾ? ಇಲ್ಲ ಬ್ರದರ್, ಬರ್ತೇವೆ. <laughs> ನಮಗೂ ಒಂದೆರಡು ಕಡೆ ಅಡ್ಡಾಡಬೇಕು ವೆಕೇಶ್ನಲ್ಲಿ ಅಂತ ಅಂದ್ಕೊಂಡಿದ್ದೆ ಸ್ಕೂಲಲ್ಲಿದ್ದಾಗ. ಏಪ್ರಿಲ್ ಮೇ ನಾನು ನನ್ನ ಫ್ರೆಂಡು ಎಲ್ಲ ದೇವಸ್ಥಾನ ಎಲ್ಲನೂ ತಿರುಗಿ ಎಲ್ಲಿ ತನ ಮಧುರೈ, ಇಲ್ಲೇ ಇದೆ ಫೋಟೋ, ಮಧುರೈ ಮೀನಾಕ್ಷಿ ಅಮ್ಮಂದು ಎಲ್ಲ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಮಧುರೈ ತನಕ ಬಂದಿದ್ದೀವಿ. ನೆಕ್ಸ್ಟ್ ಅಲ್ಲೇ ಕನ್ಯಾಕುಮಾರಿ ಎಲ್ಲ ಕಡೆ ಹೋಗ್ಬೇಕಂತ ನಮ್ಮ ಆಸೆ ಇತ್ತು, ಬಟ್ ನಮಗೆ ಧೈರ್ಯ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನನ್ನ ಮಗನ ಜೊತೆ ಕರ್ಕೊಂಡು ಬರ್ತೇನೆ, ಫ್ಯಾಮಿಲಿ ಸಮೇತ ಬಂದಾಗ ಅರುಣಾಚಲ ಪ್ರದೇಶ ಬರ್ತೇವೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೇವೆ brother. Okay, thank you. Yes, Maithili ಅವರಿಂದ ನಿನಗೇನಾದರೂ ಡೊನೇಷನ್ ಬಂದಿತ್ತೇನೆ ಎಂದು ಕೇಳಿದೆ. ಮೈಥಿಲಿ ನನ್ನನ್ನು ಬದಿಗೆ ಕರೆದು ಪಿಸು ಮಾತಿನಿಂದ ಹೇಳಿದಳು, ಅವಳಿಂದ ಹಣ ಪಡೆಯುವುದು ಬಹಳ ಕಷ್ಟ. ಸ್ವತಃ ತಮ್ಮ ಸೀರೆ ಒಡವೆಗಳ ಮೇಲೆ ಅವರು ಬೇಕಾದಷ್ಟು ಖರ್ಚು ಮಾಡಿಕೊಳ್ಳುತ್ತಾರೆ. ಆದರೆ ದಾನವೆಂದ ಕೂಡಲೇ ಹಾವನ್ನು ಕಂಡಂತೆ ಹೆದರುತ್ತಾರೆ. ಎಷ್ಟೋ ತಿಂಗಳುಗಳು ಅವರ ಬೆನ್ನು ಹತ್ತಿದ ನಂತರ 10,000 ರೂಪಾಯಿಗಳನ್ನು ಕೊಡಲು ಒಪ್ಪಿದರು. ಅದರ ಜೊತೆ ನಿಯಮಗಳನ್ನು ಹಾಕಿದರು, ಕಂಡೀಷನ್ಸ್ ಅಪ್ಲೈ. ಹೌದಾ? ಅಂಥದ್ದೇನು ನಿಯಮ ಅಂತೇಳಿ ಇಲ್ಲಿ ಏನು ಮಾಡ್ತಾರ ಸುಧಾಮೂರ್ತಿ ಅಮ್ಮನವರು ಕೇಳ್ತಾರ. ದಾನದ ಜೊತೆ ನಿಯಮಗಳು ಬೇರೆ ಇರುತ್ತವಾ ಎಂದು ನನ್ನ ಅಜ್ಞಾನವನ್ನು ತೋರಿಸಿದೆ. ಹೌದು, ಅವಳನ್ನು ಅಧ್ಯಕ್ಷಳನ್ನಾಗಿ ಕರೆಯಬೇಕು, ಕಲ್ಲಿನಲ್ಲಿ ಹೆಸರು ಕೆತ್ತಿಸಬೇಕು, ಪೇಪರಿನಲ್ಲಿ ಫೋಟೋ ಬರಬೇಕು, ಟಿವಿಯಲ್ಲೂ ಕಾಣಬೇಕು ಎಂಬುದು. ನೋಡಿ ಎಷ್ಟೊಂದು ಡಿಮ್ಯಾಂಡ್ಸ್ ಇದೆ ಅಲ್ವಾ? ಏನೇನು ಅವರನ್ನು ಅಧ್ಯಕ್ಷರನ್ನಾಗಿ ಕರಿಬೇಕಂತೆ, ಕಲ್ಲಿನಲ್ಲಿ ಅವರ ಹೆಸರನ್ನು ಕೆತ್ತಿಸಬೇಕು, ನ್ಯೂಸ್ ಪೇಪರಲ್ಲಿ ಅವ್ರದ್ದು ಫೋಟೋ, ಅವ್ರದ್ದು ಕೊಡುಗೆ ಬರಬೇಕು, ಜೊತೆಗೆ ಟಿವಿಯಲ್ಲೂ ಕಾಣಬೇಕು. ಇಷ್ಟೆಲ್ಲ ನಿಬಂಧನೆಗಳನ್ನು ಹಾಕಿ 10,000 ರೂಪಾಯಿ ಕೊಡ್ಲಿಕ್ಕೆ ಏನಾದರೂ ಅವರು ಒಪ್ಕೊಂಡ್ರು. ಕೇವಲ 10,000 ರೂಪಾಯಿಗೆ ನೀನು ಒಪ್ಪಿಕೊಳ್ಳಬಾರದಿತ್ತು ಮೈಥಿಲಿ ಅಂಥೇಳಿ ಏನು ಮಾಡ್ತಾರ ಸುಧಾಮೂರ್ತಿ ಅಮ್ಮನವರು ಹೇಳ್ತಾರ. ನಿನಗೆ ವ್ಯವಹಾರ ಗೊತ್ತಿಲ್ಲ. ಸಾಮಾನ್ಯವಾಗಿ ಪುಕ್ಕಟೆಯಾಗಿ ಯಾರೂ ದಾನ ಕೊಡುವುದಿಲ್ಲ. ಜೀವನದಲ್ಲಿ ಹಣ ಗಳಿಸುವುದು ಕಷ್ಟ, ಗಳಿಸಿದ ಹಣವನ್ನು ದಾನವಾಗಿ ಕೊಡುವುದು ಇನ್ನೂ ಕಷ್ಟ. ಪ್ರತಿಯೊಂದು ಸಲ ನಾನು ಹಣವನ್ನು ಪಡೆಯಲು ಹರಸಾಹಸ ಮಾಡಬೇಕಾಗುತ್ತದೆ. ಹನಿ ಹನಿ ಕೂಡಿದರೆ ಹಳ್ಳವಲ್ಲವೇ? ನನಗೆ ಈ ವಿಚಾರದಲ್ಲಿ ಅನುಭವವಿಲ್ಲ, ನಿನಗೆ ಈ ವಿಚಾರದಲ್ಲಿ ಅನುಭವವಿಲ್ಲ ಎಂದಳು.
ನೆಕ್ಸ್ಟ್ ಮಂತ್ ಜಮ್ಮು ಹೋಗ್ತೀನಿ ಸಿಸ್ಟರ್ ಅಲ್ಲಿ. ಹೌದಾ ಬ್ರದರ್? ಓಕೆ, ಹ್ಯಾಪಿ ಜರ್ನಿ, ಖುಷಿಯಾಗಿ ಹೋಗ್ಬಿಟ್ಟು ಬನ್ನಿ. ಹೌದಾ? ಜಮ್ಮು ಎಲ್ಲ ಮೇ ಬಿ ಬರಲಿಕ್ಕಾಗಲ್ಲ, ಹೋಗಿ ಬನ್ನಿ ಬ್ರದರ್. ನಾವು ಇಲ್ಲಿಂದನೇ ಏನು ಮಾಡ್ತೀವಿ, ಒಂದ್ಸಲ ವಿಡಿಯೋ ಕಾಲ್ ಮಾಡಿಬಿಟ್ಟು ನೋಡ್ತೇವೆ. Okay, yes, thank you for your support. ಅದು ನಿಜವೇ, ನಾನು ಜೀವನದಲ್ಲಿ ಹಣ ಗಳಿಸಿದ್ದು ಕಡಿಮೆ, ಆದರೆ ಖರ್ಚು ಮಾಡಿದ್ದು ಹೆಚ್ಚು. ನಾನು ಒಂದು ವಾರ ರಜೆಯಲ್ಲಿದ್ದೆ. ಅದಕ್ಕೆ ಸೋಮವಾರದ ದಿನ ನಾನು ಕಚೇರಿಗೆ ಬರಲು ಹೆದರುತ್ತೇನೆ. ನೂರಾರು ಇಮೇಲ್ಗಳು, ಕಾಗದಗಳು, ಪಾರ್ಸಲ್ಗಳು ನನ್ನ ಟೇಬಲ್ ಮೇಲೆ ರಾಶಿಯಾಗಿ ನನಗಾಗಿ ದಾರಿ ಕಾಯುತ್ತಾ ಕುಳಿತಿರುತ್ತವೆ. ಹಿಂದೆ ಬಕಾಸುರನ ಅನ್ನ ಬಂಡಿಗೆ ದಾರಿ ಕಾಯುತ್ತಾ ಕುಳಿತಂತೆ ನನ್ನ ಸೆಕ್ರೆಟರಿಗಳಂತೂ ಬೆವರು ಬಿಟ್ಟು ಹೋಗುತ್ತದೆ. ಅಂತ ಒಂದು ದಿನ ನಾನು ಕಾಗದಗಳನ್ನು ವಿಂಗಡಿಸುತ್ತಿದ್ದಾಗ ನನ್ನ ಸೆಕ್ರೆಟರಿ ಒಂದು ಕವರನ್ನು ಕೈಯಲ್ಲಿ ಹಿಡಿದಿದ್ದರು. ಅವರ ಮುಖದ ಮೇಲೆ ಅಚ್ಚರಿಯ ಭಾವ. ಈ ಕಾಗದದಲ್ಲಿ ಅಚ್ಚರಿ ಪಡುವಂಥದ್ದು ಏನಿದೆ ಎಂದು ಕೇಳಿದೆ. ಅವರು ಮಾತನಾಡದೆ ಆ ಕಾಗದವನ್ನು ನನ್ನ ಮುಂದಿಟ್ಟರು. ಅದೊಂದು 4 ಸಾಲಿನ ಕಾಗದ. ನನಗೆ ನಿಮ್ಮ ಪರಿಚಯವಿಲ್ಲ, ನಾನೆಂದು ನಿಮ್ಮನ್ನು ನೋಡಿಲ್ಲ, ಆದರೆ ನೀವು ಬರೆದ ಅನುಭವಗಳನ್ನು ವಾರಪತ್ರಿಕೆಯಲ್ಲಿ, ದಿನಪತ್ರಿಕೆಗಳಲ್ಲಿ ಓದಿದ್ದೇನೆ. ಅದು ನನ್ನ ಹೃದಯವನ್ನು ತಟ್ಟಿದೆ. ಇವು ಕೇವಲ ಲೇಖನಗಳಲ್ಲ, ಈ ಲೇಖನಗಳ ಹಿಂದೆ ಅಪಾರವಾದ ದುಃಖವಿದೆ, ನೋವಿದೆ, ಅನುಭವವಿದೆ, ಧನ್ಯತಾ ಭಾವವಿದೆ. ಈ ಅನುಭವ ಬಂದಿರುವುದು ನಿಮಗೆ ನಿಮ್ಮ ಕೆಲಸದ ಮೂಲಕ. ಆ ಕೆಲಸವನ್ನು ನೀವು ಹೃದಯಾಳದಿಂದ ಪ್ರೀತಿಸುತ್ತಿರಬೇಕು. ಇಲ್ಲವಾದರೆ ಲೇಖನಗಳು ವಾಕ್ಯಗಳ ಬೀಡಾಗುತ್ತವೆ. ಎಸ್, ನಾನು ತುಂಬ ಬ್ಯುಸಿಯಾಗಿದ್ದೆ. ಅದರಲ್ಲಿಯೂ ಹೊಗಳಿಕೆಯ ಕಾಗದಗಳು ನನಗೆ ಕೋಪವನ್ನೇ ತರುತ್ತದೆ. ಏಕೆಂದರೆ ಬಸವಣ್ಣನವರು ಹೇಳಿಲ್ಲವೇ, ಹೊಗಳಿ ಎನ್ನನ್ನು ಹೊನ್ನ ಸೂಲಕ್ಕೀದರಯ್ಯ. ಈ ಹೊಗಳಿಕೆಯ ಹಿಂದೆ ಮತ್ತೊಂದೇನಾದರೂ ಬೇಡಿಕೆ ಇರಬೇಕು ಎಂಬುದು ಅನುಭವ ಕಲಿಸಿದ ಪಾಠ. ಎಸ್, ಏನಾದರೂ ಹೊಗಳ್ತಾ ಇದ್ದಾರಾ ಅಂದ್ರೆ ಮತ್ತೊಂದೇನಾದರೂ ಬೇಡಿಕೆ ಇರ್ಬೋದೇನೋ ಅಂತ ಸುಧಾಮೂರ್ತಿ ಅಮ್ಮನವ್ರು ಏನು ಮಾಡ್ತಾರ, ಅರ್ಥ ಮಾಡ್ಕೋತಾರ. ಮತ್ತು ಅವ್ರಿಗೆ ಇನ್ನೊಂದು ಇಷ್ಟ ಆಗದೆ ಇರೋದು ಹೊಗಳೋದು. ಹೌದಾ? ಬಸವಣ್ಣನವ್ರು ಹೇಳಿದಾರ, ಹೊಗಳಿ ಹೊನ್ನ ಸೂಲಕ್ಕೆ ಏರಿಸ್ತಾರ ಅಂತೇಳಿ. ಹೊಗಳೋದಂದ್ರೇನು? ಸೂಲ ಸೂಲನೇ. ಹೌದಾ? ಹಾಗಾಗಿ ಹೊಗಳಿಕೆಗೆ ಏನು ಮಾಡಬಾರ್ದು, ನಾವು ಮೋಸ ಹೋಗಬಾರ್ದು ಅಲ್ವಾ?
Rupees 40 received on PhonePe.
ಇಂಥ ಅತಿಶಯೋಕ್ತಿಯ ಕಾಗದವನ್ನು ನೋಡಲು ನನಗೆ ವೇಳೆಯಿಲ್ಲ. ಅದಕ್ಕೆ ನೀವು ಮಹತ್ವ ಕೊಡುವ ಕಾರಣವೂ ಇಲ್ಲ. ಬೆಳಗಿನ ವೇಳೆ ಅಮೂಲ್ಯವಾದದ್ದು, ಹಾಳು ಮಾಡಬೇಡಿ ಎಂದು ಖಾರವಾಗಿಯೇ ಹೇಳಿದೆ. ಮೇಡಮ್, ದಯವಿಟ್ಟು ಕಾಗದವನ್ನು ಪೂರ್ತಿಯಾದರೂ ಓದಿರಲಿಲ್ಲ ಎಂದು ಅಂತ್ಯವನ್ನು ಹೇಳದೆ ಪತ್ತೇದಾರಿ ಕಾದಂಬರಿಯಂತೆ ಸುಮ್ಮನಾದರು. ಆದಿತ್ಯ ಬ್ರದರ್, 2014ರಲ್ಲಿ ಜಮ್ಮು ಕಾಶ್ಮೀರ ಮುಗಿಸಿದ್ದೆ, ಮತ್ತೆ ಹೋಗ್ತಾ ಇದ್ದೀನಿ. ಹೌದಾ? ಮತ್ತೆ ಇದಂದರೆ ಟ್ರಾನ್ಸ್ಫರ್ ಇರುತ್ತಾ ಬ್ರದರ್ ನಿಮ್ದು ಈ ಥರ ಎಲ್ಲ? 2014 ಅಂತ ಹೇಳಿದ್ರೆ ಮೇ ಬಿ 10 ಇಯರ್ಸ್ ಆಯಿತು ನಿಮ್ದು ಈಗ ಅಲ್ಲಿ ಇದು ಮಾಡಿ, ಸರ್ವಿಸ್ ಮಾಡಿ. ಮತ್ತೆ ಜಮ್ಮು ಕಾಶ್ಮೀರ ಹೋಗ್ತಾ ಇದ್ದೀರಾ? ಟ್ರಾನ್ಸ್ಫರ್ ಆ ಥರ ಏನಾದರೂ ಇರುತ್ತಾ? ಎಷ್ಟು ವರ್ಷ ಅಂತ ಅದನ್ನು ಬರೆದು ಕೊಡ್ತಾರ ಅಂತ ಹೇಳ್ತಾರಲ್ಲ, 10 years, 15 years, 20 years. ನೀವು ಎಷ್ಟು ವರ್ಷ ಕೊಟ್ಟಿದ್ದೀರಿ ಮತ್ತು ಎಷ್ಟು ವರ್ಷ ಕಂಪ್ಲೀಟ್ ಆಯಿತು ಬ್ರದರ್ ನಿಮ್ಮದು? ಎಸ್. ನಾನು ನಿರ್ವಾಹವಿಲ್ಲದೆ ಕಾಗದ ಓದುವುದನ್ನು ಮುಂದುವರೆಸಿದೆ. ನಾನು ವಯಸ್ಸಾದವನು, ನಿಮ್ಮಂತೆ ಪ್ರವಾಸ ಮಾಡಲಾರೆ. ನಾನು ಸಿರಿವಂತನೂ ಅಲ್ಲ. ನನ್ನ ವೃದ್ಧಾಪ್ಯದಲ್ಲಿ ನನಗೆ ಬೇಕೆನಿಸಿದಷ್ಟು ಹಣವನ್ನು ಇರಿಸಿ ಉಳಿದದ್ದು ನಿಮಗೆ ಕೊಡಬೇಕೆಂದಿದ್ದೇನೆ. ಈ ಮೊತ್ತ ನಿಮಗೆ ದೊಡ್ಡದಿರದೇ ಇರಬಹುದು, ಆದರೆ ಇದು ನಿಮ್ಮ ಕೆಲಸಕ್ಕೆ ನನ್ನ ಕಾಣಿಕೆ. ನೀವು ಇದನ್ನು ಯಾವ ರೀತಿ ಖರ್ಚು ಮಾಡುತ್ತೀರೆಂದು ನಾನು ಕೇಳುವುದಿಲ್ಲ. ಹೌದಾ, ಟ್ರಾನ್ಸ್ಫರ್ ಇರುತ್ತಾ ನಿಮ್ಮಲ್ಲಿ? Okay okay.
Rupees 773 received on PhonePe.
15 ವರ್ಷ, ಓಕೆ. 10 ಇಯರ್ಸ್ ಕಂಪ್ಲೀಟ್ ಆದರೆ ಇನ್ನೊಂದು 5 ಇಯರ್ಸ್ಗೆ ಮುಗಿಯುತ್ತಲ್ಲ. <laughs> ನಿಜವಾಗ್ಲೂ ಆರ್ಮಿ ಜಾಯಿನ್ ಆಗೋದು ತುಂಬ ಒಳ್ಳೆಯದು. ಒಂದು ದೇಶ ಸೇವೆ ಮಾಡಿರೋ ಒಂದು ಪುಣ್ಯನೂ ನಿಮಗೆ ಸಿಗುತ್ತೆ. ಜೊತೆಗೆ ನೀವು 15 ಇಯರ್ಸ್ ಕಂಪ್ಲೀಟ್ ಮಾಡಿ ಬಂದ ಮೇಲೂ ಒಳ್ಳೆಯ ಅವಕಾಶಗಳು, ಎಲ್ಲ ರೀತಿಯಿಂದ ತುಂಬ ಅನುಕೂಲ ಇದೆ ಬ್ರದರ್. ನಾನು ಸುಮಾರು ಜನ ನೋಡಿದ್ದೇನೆ, ನಮ್ಮ ರಿಲೇಟಿವ್ಸಲ್ಲಿನೂ ಹೋಗಿದ್ದರು. ನಾ ಆ್ಯಕ್ಚುಲಿ ಸ್ಕೂಲ್ ಟೀಚರ್ ಇದ್ನೆಲ್ಲ, ಪೇರೆಂಟ್ಸ್ ಎಲ್ಲ ಹೇಳ್ತಾಯಿದ್ರು, ಎಷ್ಟು ರಿಸ್ಕಿ ಜಾಬಲ್ಲ, ಅಷ್ಟೇ ಇದು ಇದೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ನಾವು ಕೇಳಿದ್ದೀವಿ, ಹೌದಾ? ತುಂಬ ರಿಸ್ಕಿ, ಆದರೆ ಅಷ್ಟೇ ಪುಣ್ಯಕರ ಕೆಲಸ. ನಿಮ್ಮಿಂದ ನಿಮ್ಮ ಮಕ್ಕಳಿಗೂ ನಿಮ್ಮ ಇಡೀ ವಂಶಕ್ಕನೇ ಏನಾಗುತ್ತೆ, ಕೀರ್ತಿ ತರುವಂತಹ ಒಂದು ವೃತ್ತಿ ಅಲ್ವಾ? ನಿಜವಾಗ್ಲೂ ಯಾವುದೋ ತಂದೆ ತಾಯಿ ಮಾಡಿದ ಪುಣ್ಯದಿಂದನ ಒಂದು ಒಳ್ಳೆಯ ಅವಕಾಶ ದೇವರು ನಿಮ್ಗೆ ಏನು ಮಾಡಿದಾನ, ಕೊಟ್ಟಿದ್ದಾನ. ಹಾಗಾಗಿ ನಿಮ್ಮ ಮಕ್ಕಳಿಗೂ ಒಳ್ಳೆಯದಾಗಲಿ. ಎಲ್ಲೇ ಹೋಗ್ರಿ, ಸುರಕ್ಷಿತವಾಗಿ ಬರ್ರಿ. ದೇವರು ನಿಮ್ಮನ್ನು ಕಾಪಾಡಲಿ ಬ್ರದರ್.
ಎಸ್, ನಾನು ನನ್ನ ಸೆಕ್ರೆಟರಿಗಿಂತ ಹೆಚ್ಚು ಅಚ್ಚರಿಪಟ್ಟೆ. ಕಂಬನಿಗಳು ತಾನೇ ತಾನಾಗಿ ಕಣ್ಣಿನಿಂದ ಧುಮುಕಿದವು. ಅದನ್ನು ಒರೆಸುವ ಗೋಜಿಗೆ ನಾನು ಹೋಗಲೇ ಇಲ್ಲ. ನಾನು ಇಷ್ಟೊಂದು ವರ್ಷ ಜನರ ಮಧ್ಯೆ ಕೆಲಸ ಮಾಡಿದ್ದೇನೆ. ಪ್ರತಿ ವರ್ಷವೂ ನನಗೆ 10,000ಕ್ಕೂ ಮೇಲ್ಪಟ್ಟು
Rupees 20 received on PhonePe.
ಕಾಗದಗಳು ಧನ ಸಹಾಯಕ್ಕಾಗಿ ಬರುತ್ತವೆ. ನನ್ನ ಸಹಾಯ ಸ್ವೀಕರಿಸಿದವರು ಕೇವಲ ಇಷ್ಟೇ ಹಣವೇ ಎಂದು ಬೈದು ಬರೆದದ್ದೂ ಉಂಟು. ಹಲವು ವೇಳೆ ಜನರು ನನ್ನ ಸಿರಿವಂತಿಕೆಯನ್ನು ಲೇವಡಿ ಮಾಡಿದ್ದೂ ಉಂಟು. ಆದರೆ ಇಂದು ಮೊದಲ ಬಾರಿಗೆ ಯಾವುದೋ ಸಹೃದಯ ನನ್ನ ಕೆಲಸವನ್ನು ನಂಬಿ ಅದು ಸರಿ ಎಂದು ತಿಳಿದು ನನ್ನ ಗಳಿಕೆಯ 4 ಲಕ್ಷ ರೂಪಾಯಿಗಳನ್ನು ನನಗೆ ನೀಡಿದ್ದಾರೆ. ಇದಕ್ಕೆ ಬಲವಾಗಿ ಅವನು ಯಾವುದೇ ಕರಾರು ಹಾಕಲಿಲ್ಲ, ಯಾವುದೇ ನಿಯಮದಿಂದ ಬಂಧಿಸಲಿಲ್ಲ. ನನ್ನ ಮತ್ತು ಅವನ ನಡುವೆ ಇದ್ದದ್ದು ಇತ್ತೀಚೆಗೆ ಅಪರೂಪವಾಗಿರುವ ನಂಬಿಕೆ ಎಂಬ ಬಳ್ಳಿ. ಸುತ್ತಲೂ ನಿರಾಶಾದಾಯಕವಾದ ಕತ್ತಲಲ್ಲಿದ್ದರೂ ಸೂರ್ಯನೊಬ್ಬನೇ ಸಾಕು ಬೆಳಕು ತರಲು. ನಾನು ಮತ್ತೆ ವ್ಯವಹಾರ ಪ್ರಪಂಚಕ್ಕೆ ಬಂದೆ. Okay sir, thank you for your support. ಊಟ ಮಾಡಿ ಮತ್ತೇನು ಜಾಯಿನ್ ಆಗೋದು ಬೇಡ, ನಾನು ಮುಗಿಸ್ತಾ ಇದ್ದೀನಿ. Okay, thank you for your support sir. Good night, take care, bye. Yes, ನಾನು ಮತ್ತೆ ವ್ಯವಹಾರ ಪ್ರಪಂಚಕ್ಕೆ ಬಂದೆ. ಇವತ್ತಿನ ಲೈವ್ಗೆ ಆದಿತ್ಯ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you very much sir. ಊಟ ಮಾಡಿ, ರೆಸ್ಟ್ ಮಾಡಿ. Okay, thank you. <laughs> ನಮಸ್ಕಾರ ಹೇಳಿದ್ರು ಕಡಿಮೆನ ನಿಮಗೆ. Thank you. <laughs> ಅವನ್ಯಾರೋ ನಾನರಿಯೆ, ಅವನು ಜಗತ್ತಿನ ಯಾವುದೇ ಮೂಲೆಯಲ್ಲಿರಲಿ, ನಾನು ಹೃದಯ ತುಂಬಿ ಅವನಿಗೆ ಕೃತಜ್ಞತೆಯನ್ನು ಹೇಳುತ್ತೇನೆ. ನೋಡಿ, ಜಗತ್ತಿನ ಯಾವ ಮೂಲೆಯಲ್ಲಾರ ಇರ್ರಿ, ಹೃದಯ ತುಂಬಿ ನಾವು ಕೃತಜ್ಞತೆ ಹೇಳಿದ್ರೆ ನಿಜವಾಗ್ಲೂ ಅದು ನಿಮ್ಮನ್ನು ಏನಾಗತ್ತ ತಲುಪುತ್ತ. ತಾಯಿ ಎಲ್ಲೋ ಕೂತಿರ್ತಾಳ, ಮಕ್ಕಳ ಶ್ರೇಯಸ್ಸನ್ನು ಬಯಸಿ ಏನು ಮಾಡ್ತಾಳ, ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಿರ್ತಾಳ. ತಾಯಿಯ ಪ್ರಾರ್ಥನೆ ದೇವರಿಗೆ ಕೇಳಿಸೇ ಕೇಳಿಸುತ್ತೆ ಅಲ್ವಾ? ಅದೇ ಥರ ನಾವೆಲ್ಲೇ ಇದ್ದರೂ ಮನಪೂರ್ವಕವಾಗಿ ಹೃದಯ ತುಂಬಿ ನಾವು ಕೃತಜ್ಞತೆಯನ್ನು ಅರ್ಪಿಸಿದ್ರೆ ಸಾರ್ಥಕತೆಯಲ್ಲೇ ಇದ್ದೇ ಇರುತ್ತೆ ನಿಜ. ನಾನು ಹೃದಯ ತುಂಬಿ ಅವನಿಗೆ ಕೃತಜ್ಞತೆ ಹೇಳುತ್ತೇನೆ. ದೇವರಲ್ಲಿ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಯುಗದಲ್ಲೂ ಅವನ ಸಂತತಿ ಸಾವಿರವಾಗಲಿ ಎಂದು ಬೇಡುತ್ತೇನೆ. ನನ್ನ ಮನಸ್ಸು ಅರಿಯದೆ ಆ ಸಿರಿವಂತ ಹೆಂಗಸನ್ನ ನೆನೆಯುತ್ತಿತ್ತು. ಎಸ್, ಆ ಶ್ರೀಮಂತ ಹೆಣ್ಮಗಳು ಏನು ಮಾಡಿದ್ಲು, ಕೊಡೋದು ಬರೀ 10,000 ರೂಪಾಯಿ, ಆದರೆ ಸಾವಿರಾರು ಏನು ಮಾಡಿದ್ಲು ಅವಳು, ಕಂಡೀಷನ್ ಹಾಕಿದ್ಲು. ಏನು ಕಂಡೀಷನ್ಸು? ನನ್ನ ಹೆಸರು ಕಲ್ಲಿನಲ್ಲಿ ಏನಾಗಬೇಕು, ಕೆತ್ತನೆ ಆಗಬೇಕು, ಪೇಪರಲ್ಲಿ ಬರಬೇಕು, ನನ್ನನ್ನು ಅಧ್ಯಕ್ಷರನ್ನಾಗಿ ಕರಿಬೇಕು, ಮತ್ತು ಟಿವಿಯಲ್ಲಿನೂ ನನ್ನ ಮುಖ ಕಾಣಬೇಕು. ಕೊಡೋ 10,000 ರೂಪಾಯಿಗೆ ಇಷ್ಟೊಂದು ಕಂಡೀಷನ್ ಆ ಹೆಣ್ಮಗಳು ಹಾಕಿದ್ಲು. ಬಟ್ ಇಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ತಾರ, ಯಾವುದೇ ಕಂಡೀಷನ್ ಇಲ್ದನ ಸುಧಾಮೂರ್ತಿ ಅಮ್ಮನವ್ರನ್ನೂ ನೋಡಿಲ್ಲ ಅವರು, ಹೌದಾ? ಏನಿದೆ ಟಾಪಿಕ್? ಅಪರಿಚಿತ ಮಹಾದಾನಿ. ತಾವು ತಮ್ಮ ವೃತ್ತಿ ಬದುಕಿನಲ್ಲಿ ಕಷ್ಟಪಟ್ಟು ದುಡಿದು ಉಳಿಸಿಟ್ಟಿರುವ ಹಣವನ್ನು 4 ಲಕ್ಷ ರೂಪಾಯಿನ ಸುಧಾಮೂರ್ತಿ ಅಮ್ಮನವರಿಗೆ ಕೊಡ್ತೀನಿ, ನೀವು ಮಾಡುವ ಸಮಾಜೋಪಯೋಗಿ ಕೆಲಸಗಳಿಗೆ ಅದನ್ನೇನು ಮಾಡ್ರಿ, ಬಳಸ್ಕೊಳ್ರಿ ಅಂತ ಏನು ಮಾಡ್ತಾನ ಹೇಳಿಬಿಟ್ಟು ಹಣ ಕೊಟ್ಟಿರ್ತಾನ, ಹೌದಾ? 10,000 ರೂಪಾಯಿ ಕೊಟ್ಟು ಇಷ್ಟೆಲ್ಲ ಕಂಡೀಷನ್ ಹಾಕಿರೋ ಜನರ ನಡುವೆ ಇಂತಹ ಅಪರಿಚಿತ ಮಹಾದಾನಿಗಳು ಇರ್ತಾರ ಅಂಥೇಳಿ ಸುಧಾಮೂರ್ತಿ ಅಮ್ಮನವ್ರು ಏನು ಮಾಡ್ತಾರ, ಹೃದಯ ತುಂಬಿ ಅಂತಹ ಜನರಿಗೆ ಹರಸ್ತಾರ. ಇಂತಹ ಪ್ಲ್ಯಾನಿಂಗ್, ಫ್ಯಾಮಿಲಿ ಪ್ಲ್ಯಾನಿಂಗ್ ಯುಗದಲ್ಲಿನೂ ಸಹಿತ ಅವರ ಸಂತತಿ ಸಾವಿರವಾಗಲಿ, ದೇವರವರಿಗೆ ಆಯುಷ್ಯು ಆರೋಗ್ಯ ಎಲ್ಲವನ್ನ ಕೊಡಲಿ ಅಂತೇಳಿ ಏನು ಮಾಡ್ತಾರೆ ಅವರು, ಭಗವಂತನಲ್ಲಿ ಹೃದಯ ತುಂಬಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ, ಹೌದಾ? ಈ ಥರನೂ ದಾನಿಗಳಿರ್ತಾರ, ಆ ಥರನೂ ಇರ್ತಾರ. ಪ್ರತಿ ಸಲ ಹೇಳ್ತೇವೆ ನಾವು, 5 ಬೆರಳು ಒಂದೇ ಸಮ ಇರೋದಿಲ್ಲ, ಎಲ್ಲರೂ ಒಂದೊಂದು ಥರ, ಒಬ್ಬೊಬ್ಬರ ಮೆಂಟಾಲಿಟಿ ಒಂದೊಂದು ಥರ ಇರುತ್ತೆ. ಕೆಲವ್ರಿಗೆ ಹಣ ಮುಖ್ಯ, ಕೆಲವರಿಗೆ ಸಂಬಂಧ ಮುಖ್ಯ, ಕೆಲವರಿಗೆ ಸೇವೆ ಮುಖ್ಯ, ಕೆಲವರಿಗೆ ಸ್ಯಾಲ್ರಿ ಮುಖ್ಯ, ಹೌದಾ? ಕೆಲವರು ಹೇಗೋ ಆ ಥರ ಒಬ್ಬೊಬ್ಬರ ವಿಚಾರ ಒಂದೊಂದು ಥರ ಇರುತ್ತೆ. ಹಾಗಾಗಿ ಯಾರನ್ನು ಯಾರು ಬದಲಾಯಿಸ್ಲಿಕ್ಕಾಗಲ್ಲ. ಹಾಗಾಗಿ ತೀರಾ ಹತ್ತಿರದ ಸಂಬಂಧಗಳಾದ್ರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು, ದೂರದ ಸಂಬಂಧಿಗಳಾದ್ರೆ ಬಿಟ್ಟು ಬಿಡೋದು, ನಿಮ್ಮ ಹಣೆ ಬಾರ ಅಂಥೇಳಿ ಅಲ್ವಾ? ಹಾಗಾಗಿ ಹಾಗಿದ್ರೂ ಕಷ್ಟ ಸಮಾಜದಲ್ಲಿ ಇದ್ದಿದ್ರಲ್ಲಿನ ನಾವೇನು ಮಾಡಬೇಕು, ಹೊಂದಾಣಿಕೆಯ ಮೂಲ ಮಂತ್ರವನ್ನು ಜಪಿಸ್ತಾ ಇರಬೇಕು ಅಲ್ವಾ? ತುಂಬ ಕಿರಿಕಿರಿ ಆದ್ರೆ ಸ್ವಲ್ಪ ದೂರ ಹೋಗೋದು, ಇಲ್ಲ ಹೊಂದಾಣಿಕೆ, ಅಡ್ಜಸ್ಟ್ಮೆಂಟ್ ಅಷ್ಟೇ ಅಲ್ವಾ? ಎಸ್, ಇವತ್ತಿನ ನನ್ನ ಲೈವ್ಗೆ ಆದಿತ್ಯ ಸರ್ ಬಿಗಿನಿಂಗಿಂದ ಇಲ್ಲಿ ತನಕ ನನ್ನ ಲೈವ್ಗೆ ಏನು ಮಾಡಿದ್ದಾರೆ ಅವರು, ಸಪೋರ್ಟ್ ಮಾಡಿದಾರ. Thank you very much sir. ಮತ್ತು ಯಾರ್ಯಾರು ಲೈವಲ್ಲಿದ್ರಲ್ಲ, ಯಾರ್ಯಾರು ಜಸ್ಟ್ ಬಂದು ಹಾಯ್ ಬಾಯ್ ಹಾಯ್ ಹೇಳಿ ಬಾಯ್ ಮಾಡಿ ಹೋದ್ರಿ, ನಿಮಗೂ ಸಹಿತ thank you, good night. ನನ್ನ ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಪೋರ್ಟ್ ಮಾಡಿದ್ರಿ ಪ್ರತಿಯೊಬ್ಬರಿಗೂ ತುಂಬ ಹೃದಯದ
Rupees 110 received on PhonePe.
ತುಂಬ ಹೃದಯದ ಧನ್ಯವಾದಗಳು. Okay, thank you, good night.